ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್. ಅಮ್ಮಾ ಬಅದು. ಪ್ರೀತಿಯ ನನ್ನ ಸ್ನೇಹಿತರೇ, ರೈಟ್ ವೇ ಯೂಟ್ಯೂಬ್ನ ಹೊಸ ವಿಡಿಯೋಗೆ ಮಗದೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಆತ್ಮೀಯ ಮಿತ್ರರೇ, ವೀಕ್ಷಕರೇ, ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವ ಮಹಾತ್ಮರು ಚಿತ್ರದುರ್ಗದ ಒಂದು ಸೂಫಿ ವರ್ಯರ ಕುರಿತಾಗಿದೆ. ಕಠಿಣ ಆರಾಧನೆಯ ಮೂಲಕ ಅಲ್ಲಾಹನ ಸಂಪ್ರೀತಿಗೆ ಪಾತ್ರರಾದ ಸೂಫಿ ವರ್ಯರಾದ ಸೈಯದ್ ಸುಲ್ತಾನ್ ಲಿಯಾಕತ್ ಅಲಿ ಶಾ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜರ ಕುರಿತಾಗಿರುತ್ತದೆ. ಚಿತ್ರದುರ್ಗ ಜಿಲ್ಲೆಯಲ್ಲಾಗಿರುತ್ತದೆ ಈ ಒಂದು ಮಹಾತ್ಮರು ಅಂತ್ಯವಿಶ್ರಾಂತಿ ಪಡೆಯುತ್ತಿರುವುದು. ನೋಡಲು ಬಹಳ ಸುಂದರವಾದಂತಹ ಒಂದು ಸ್ಥಳವೂ ಕೂಡ ಆಗಿದೆ. ಮನಸ್ಸಿಗೆ ಬಹಳ ನೆಮ್ಮದಿ ನೀಡುವಂತಹ ಒಂದು ಸುಂದರ ತಾಣವಾಗಿದೆ. ಪ್ರವಾಸಿಗರನ್ನು ಕೈಬೀಸಿ ಕರೆಯುವಂತಹ ಒಂದು ಸುಂದರ ಸ್ಥಳವಾಗಿದೆ. ಸೃಷ್ಟಿಕರ್ತನಾದ ಅಲ್ಲಾಹನು ತನ್ನನ್ನು ಆರಾಧಿಸುವ ಸಲುವಾಗಿ ಮನುಷ್ಯ ಸಮೂಹವನ್ನು, ಅದೇ ರೀತಿ ಜಿನ್ನ ಸಮೂಹವನ್ನು ಇಲ್ಲಿ ಸೃಷ್ಟಿಸಿರುವನು. ಅದೆಲ್ಲವೂ ತಮಗೆಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯವಾಗಿದೆ. ಆದರೆ ಇಹಲೋಕಕ್ಕೆ ಬಂದ ಮಾನವ ಸಮೂಹವು ಅಲ್ಲಾಹನು ನೀಡಿದ ದೌತ್ಯವನ್ನು ಮರೆತು, ಆದರೆ ಇಹಲೋಕದ ಸುಖಾಡಂಬರಗಳಿಂದ ಇಹಲೋಕವನ್ನು ಮರೆತು ಮಾಡಬಾರದ ಅನಾಚಾರಗಳನ್ನು ಮಾಡಿ ಜೀವಿಸುವ ಒಂದು ಸಮೂಹವಾಗಿದೆ ಮನುಷ್ಯ ಸಮೂಹ. ಅನಾಚಾರಗಳಲ್ಲಿ ಮುಳುಗಿ ಮಾಡಬಾರದಂತಹ ಕೆಲಸವನ್ನು ಮಾಡಿ ಅಲ್ಲಾಹನನ್ನು ಮರೆತು ಇನ್ನಿತರ ಸುಖಾಡಂಬರಗಳಿಗೋಸ್ಕರ ತನ್ನ ಜೀವನವನ್ನೇ ಅಲ್ಲಾಹನು ಇಷ್ಟಪಡದ ದಾರಿಯಲ್ಲಿ ಸಾಗಿ ಮಾಡಬಾರದಂತಹ ದೌತ್ಯವನ್ನು ಮಾಡಿ ಈ ಭೂಮಿಲೋಕದಲ್ಲಿ ಜೀವಿಸುವ ಜನರಿಗಾಗಿ ಅಲ್ಲಾಹು ಅವನ ಅಂಬಿಯ ಮುರುಸಲುಗಳನ್ನು ಈ ಭೂಮಿಲೋಕಕ್ಕೆ ಕಳುಹಿಸಿದನು. ಇಲ್ಲಿ ಅನಾಚಾರಗಳಲ್ಲಿ ಮೈಮೆರೆತಂತಹ ಜನರನ್ನು ಸನ್ಮಾರ್ಗದತ್ತ ಸೆಳೆಯಲೋಸ್ಕರ ಅಲ್ಲಾಹನು 1 ಲಕ್ಷಕ್ಕಿಂತಲೂ ಹೆಚ್ಚು ಅಂಬಿಯ ಮುರುಸಲುಗಳನ್ನು ನೇಮಿಸಿದನು. ಅವರ ಕಾಲನಂತರ ಇಲ್ಲಿ ಉಲಮಾಗಳನ್ನು ನೇಮಿಸಿದನು. ಅದೇ ರೀತಿ ಔಲಿಯಾಗಳು ಅವರು ನಾನಾ ಕಡೆ ಪ್ರಪಂಚದ ನಾನಾ ಕಡೆ ಸಂಚರಿಸಿ ಅಲ್ಲಾಹನ ಪರಿಶುದ್ಧವಾದ ದೀನನ್ನು ಪ್ರಚಾರಪಡಿಸಿ ಗುಡ್ಡ ಕಾಡುಗಳಲ್ಲಿ ಅಲ್ಲಾಹನಿಗೆ ಆರಾಧನೆಗೈದು ಅವನ ಪ್ರೀತಿಪಾತ್ರರಾಗಿ ಕಡೆಗೆ ಅಲ್ಲಾಹನ ಕಡೆಗೆ ಯಾತ್ರೆಯಾದವರಾಗಿರುತ್ತಾರೆ ಈ ಸೂಫಿಗಳು, ಈ ಔಲಿಯಾಗಳು. ಜನರನ್ನು ಸನ್ಮಾರ್ಗಕ್ಕೆ ತರಲು ಹಲವು ತ್ಯಾಗಗಳನ್ನು ಸಹಿಸಿ ಗುಡ್ಡ ಕಾಡುಗಳನ್ನು ಹತ್ತಿ ಕಾಡಿನಿಂದ ಸಿಗುವಂತಹ ಭಕ್ಷ್ಯ ವಸ್ತುವನ್ನು ತಿಂದು ಜೀವಿಸಿ ಅಲ್ಲಾಹನಿಗೆ ಆರಾಧನಮಗ್ನರಾಗಿ ಈ ಲೋಕದ ಸುಖ ಆಡಂಬರಗಳನ್ನು ತ್ಯಜಿಸಿ ನಾಳೆ ಪರಲೋಕದಲ್ಲಿ ಸಿಗುವಂತಹ ಸುಖ ಆಡಂಬರಗಳಿಗೋಸ್ಕರ ಜೀವಿಸಿ ತನ್ನ ಜೀವನವನ್ನೇ ಅಲ್ಲಾಹನಿಗೆ ಸಮರ್ಪಿಸಿದ ಮಹಾತ್ಮರಾಗಿದ್ದಾರೆ ಔಲಿಯಾಗಳು. ಅಲ್ಲಾಹು ಜಲ್ಲ ಜಲಾಲುಹು ಇಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರ ಬರ್ಕತಿನಿಂದ ನಮ್ಮೆಲ್ಲರ ಹಲಾಲಾದ ಉದ್ದೇಶವನ್ನು ಅಲ್ಲಾಹು ಪೂರ್ತೀಕರಿಸಲಿ. ನಮ್ಮ ಶರೀರದಲ್ಲಿರುವಂತಹ ರೋಗ ರುಜಿನಗಳನ್ನು ಅಲ್ಲಾಹು ಶಿಫಾ ನೀಡಿ ಅನುಗ್ರಹಿಸಲಿ. ನಮ್ಮ ಎಲ್ಲ ಹಲಾಲಾದ ಉದ್ದೇಶವನ್ನು ಅಲ್ಲಾಹು ಪೂರ್ತೀಕರಿಸಲಿ. ಆಮೀನ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಈ ವಿಡಿಯೋ ನೋಡುತ್ತಿರುವವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಾಹು ಎಲ್ಲರಿಗೂ ಒಳಿತನ್ನು ನೀಡಿ ಅನುಗ್ರಹಿಸಲಿ.